ಮುಂದೋಗಿ ಪ್ರಸಾದ ತಂಡ ಮುಂದೋಗಿ.
ಎಲ್ಲ ಅದೇ ಮಾಡ್ತಾರಲ್ವಾ, ಜಗಳ ಆಡ್ತಾರಮ್ಮ, ನಿಮ್ಗೆ ಗೊತ್ತಿಲ್ಲ.
ಪ್ಲೇಟ್ ಕೊಡ್ಬೇಡ, ಎರಡೆರಡು ಯಾರಿಗೂ ಕೊಡಕ್ ಹೋಗ್ಬೇಡ, ಎರಡ್ ಸರಿ ಬರ್ಲಿ.
ಪ್ರಸಾದ ತಂಡ ಮುಂದೋಗಿ.
ಇಲ್ಲಿಂದ ಪ್ಲೇಟ್ ಇಸ್ಕೊಂಡ್ರು ಇಲ್ಲಿ ಕಳ್ಸಲ್ಲ ಕಣ್ರವ. ಕಡೆಯಿಂದ ಲೈನಿಗೆ ಬರ್ತಾ ಇಲ್ವಾ? ಕುತ್ಕೊಳ್ಳಿ ಅಲ್ಲಿ ಕಲ್ ಮೇಲೆ.
ಬಾಮ್ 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 ಬಾಮ್
ಬನ್ನಿ ಬನ್ನಿ ಅಮ್ಮ ಬನ್ನಿ. ನೀವು ನೀವು ಇಲ್ಲಕ್ಕಾಗಲ್ಲ, ನಮಗೆ ಗೊತ್ತಾಗುತ್ತೆ. ನನ್ನ ಸ್ವಂತ ತಂಗಿನ ಒಳಗೆ ಬಂದು ಜಗಳ ಆಡ್ಯಾರ ಒಬ್ರು ಯಾರ ಗೊತ್ತಾ?
ಕೇವಲ್ ಬನ್ನಿ ಅಮ್ಮ, ಅಮ್ಮ ಕೇವಲ್ ಬರ್ಬೇಕು ನೋಡಿ, ಅದ್ ಮಾಡ್ಬಾರ್ದು.
ಬನ್ನಿ ಬನ್ನಿ ಇಲ್ಲಿ. ನೀವು ಕಾಲ ನಂಗೆ ಗೊತ್ತಾಗುತ್ತೆ, ಜನ ಗೊತ್ತಾಗಲ್ಲ. ನಮ್ ಸ್ವಂತ ತಂಗಿ ಬಿಟ್ಟು ಜಗಳ ಆಡ್ಯಾರ ಮೊನ್ನೆ ಯಾರ ಅಮಾಸೆ. ನನ್ನ ಸ್ವಂತ ತಂಗಿ ಒಳಗೆ ಬಂದ್ರೆ ಯಾರು ಜಗಳ ಆಡ್ತಾಳೆ, ಸ್ವಂತ ತಂಗಿ ಒಳಗೆ ಹೋಗ್ತಾರೆ ಅಂತ.
ಅಮ್ಮ ಮುಂದೋಗಿ ಮುಂದೋಗಿ
ನಮ್ ಸ್ವಂತ ಲೆಟರ್ ಮಾಡ್ಸಿದ್ರೆ ಯಾರೋ ನನ್ನ ತಂಗಿ ಭಾಷೆಗೆ ಬಂದಾಳೆ, ಯಾರೋ ಅಮ್ಮ ಜಗಳ ಆಡ್ತಾಳೆ, ಅವಳು ನಮ್ಮ ತಂಗಿ ಇದ್ರು ಬಿಡಲ್ಲ.
ಅಮ್ಮ ಬನ್ನಿ, ಕ್ಯೂನಲ್ಲಿ ಬನ್ನಿ. ಬನ್ನಿ ಬನ್ನಿ.
ಜನಗಳು ಈಗ ಬಲ್ಲಿ ಕೈಗಳು ನೋವು ನಮಗೆ ಅರ್ಥ ಆಗತ್ತೆ, ಜನಕ್ಕೆ ಅರ್ಥ ಆಗ್ಬೇಕಲ್ಲ. ಅಮ್ಮ ನೀವು ಕ್ಯೂವಲ್ ಬಂದ್ರ?
ಅಣ್ಣಾರ ಬನ್ನಿ.
ಇವಾಗೆಲ್ಲ ಬಂದು ಹುಷಾರಾಯ್ತು ಖಾಲಿ ಗ್ರೇಟ್.
ಅಣ್ಣ ಕೇವಲ್ ಬಾರಿ ನೋಡಿ ಅಣ್ಣ, ನೀವು ನಡ್ರಿ ಹಿಂದಕ್ಕೆ ನೋಡಿ, ಹೋಗಿ ಹಿಂದಕ್ಕೆ ಹೋಗಿ, ಡಿಸ್ಟರ್ಬ್ ಮಾಡ್ಬಾರ್ದು.
ಬರ್ಕೊಬೇಕಣ ಪಾಪ ಹೊಡಿ
ಮಕ್ಕಳಿರೋರು ತಾಯಾರು ಬಂದು ಹಾಕ್ಸ್ಕೊಂಡು ಹೋಗಿ ತಿನ್ಸಿ ಮೊದ್ಲು.
ಅಮ್ಮ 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 ತಾಯರ
ಹೋ ಮುಂದೆ ಹೋಗಿ, ಚೆಲ್ಬೇಡ್ರಿ.
ಖಾಲಿ ಬೀಳ್ಬೇಡ್ರಿ ಕಣವ, ಯಾರು ಪ್ರಸಾದ ತಿನ್ಬೇಕಾದ್ರೆ ಯಾರು ಖಾಲಿ ಬೀಳ್ಬೇಡಿ.
ಮುಂದೆ ಹೋಗಿ ಯಜಮಾನ್ರೆ, ಮುಂದೆ ಹೋಗಿ ನೀವು ನೀವು ಮುಂದೆ ಹೋಗಿ.
ಹೊಡೆ ಹೊಡೆ ಪಾಪ ತಂಗಿ. ಬರ್ರಿ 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 ಹೊಡೆ ಹೊಡೆ ಪ್ಲೇಟ್ ಒಂದು ಬಂಜ
ಬರೋಣ ಬರೋಣ, ಇಸ್ಕೊಂಬರೋಣ ಬನ್ನಿ, ಇಸ್ಕೊಂಬನ್ನಿ.
ಬರ್ಲಿ ಪಾಪ್ರಿ ಒಂದು ಕೊಡಕ ನೋಡಿ ಪಾತ್ರೆ. ಏ ಬಾಮ ತೆಗಿ ಬಾಯ್ಲಿ.
ಮಧ್ಯೆ ಕೊಡಕ್ ಹೋಗ್ಬಿಡಿ ಯಾರು.
ಅಲ್ಲಿ ಕೊಡ್ಬೇಡ್ರಿ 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 ಅಲ್ಲಿ
ಆ ಕಡೆಯಿಂದ ಕೊಡಬೇಡಿ ನೀವು, ದಯವಿಟ್ಟು ಕೊಡಕ್ ಹೋಗ್ಬಿಡಿ.
ಇರವ
ಕೊಡ್ಬೇಡ್ರಿ.
ಎರಡೆರಡು ಇದೆ, ಎರಡೆರಡು ಕೆಲಸ ಆಗುತ್ತೆ, ಕೊಡಕ್ ಹೋಗ್ಬಾರ್ದು.
ಯಜಮಾನ್ರೆ, ಇಸ್ಕೊಳ್ರಿ ಮೊದ್ಲು.
ಅವ್ರು ಯಾರು ಹೇಳಿ ನಿಮ್ಗೆ?
ನೀವು ಹಂಗ್ ಕೊಟ್ಬಿಟ್ರೆ ಜನ ಕಂಟ್ರೋಲ್ ಮಾಡೋದ್ ಹೆಂಗೆ?
ಇಲ್ಲ, ಕಂಟ್ರೋಲ್ ಆಗಲ್ಲ ತಡ್ರಿ ಯಜಮಾನ್ರೆ.
ಮಧ್ಯ ಮಧ್ಯೆ ಕೊಡಕ್ ಹೋಗಿ ಹಿಂದೆರಡು ಕೇಳ್ತಾ ಇರ್ತಾರೆ.
ಅಲ್ಲಿಗೋ ಅಲ್ಲಿಗೆ ಕೊಡೋದು,
ಮುಂದೆ ಕಳ್ಸ, ಮುಂದೆ ಕಳ್ಸ.
ಇಲ್ಲಿ ಬಾ ಮಗಳ, ಇಲ್ಲಿ
ಎಲ್ಲಿಗವ? ಇರವ ಇರವ ಎಲ್ಲಿಗೆ?
ಅಯ್ಯೋ, ಒಂದು ತಗೊಂಡ್ ಕುತ್ಕೊಳಕ್ ನಿಂತ್ಕೊಳಕ್ ಆಗಲ್ಲ ನೋಡಿ, ಕೊಟ್ಟು ಬಂದೇನಪ್ಪ.
ಬಾ ಬೇಗ ಬೇಗ ಬರ್ಲಿ. ಏ ಅವ್ವ ಎಲ್ಲ ಹೇಳ್ಬಾರ್ದು ಕತೆಯ. ನಿಮ್ಮ ಮಕ್ಳು ಕರ್ಕೊಂಬರ್ಬೇಕು. ಇಲ್ಲಿ ಬಂದು ಏನ್ ಸ್ಟೋರಿ ಹೇಳ್ಬಾರ್ದು, ಬೇಜಾರಾಗುತ್ತೆ ನಮ್ಗೆ. ಎರಡು ಕೋಟಿ ಪ್ಲೇಟ್ ಮತ್ ಬಂದಿಯಲ್ಲ.
ಅಲ್ಲಿ ಕೊಟ್ಟಿದ್ದೀನ್ರಿ ನೋಡ್ರಿ.
ಹಾ ನೀನ್ ಸರಿಯಾದ ನೀನು
ಮುಂದೋಗಿ ಮುಂದೋಗಿ
ಎಲ್ಲ ಲೈನಲ್ಲಿ ಬರೋಕೆ ಮಧ್ಯೆ ಬರೋಕಿಲ್ಲ.
ಕೊಡ ಕೊಡ.
ಮುಂದೋಗಿ ಮುಂದೋಗಿ
ಬರಕ
ಪಾಪಲ್ಲಿ ಈ ಕಡೆ ಬಾ.
ಹಾ ಹೋಗ್ ತಾಯಿ ನಡಿ.
ಕಳಿಸವ್ರು ಹೇಳಿ ಕೇಳಲ್ಲ.
ನೀವು ಹಣೆ ಬರೋ ಇರ್ತೀರಿ ನಿಮ್ಮಂತರ ಬಂದು ದಿನಕ್ಕೊಬ್ಬರ ಬರ್ಬೇಕು ಈ ದೇವಸ್ಥಾನ ಹಣೆ ಬರ ಅಂತ.
ಆ ಕಡೆ ಹೋಗಿ, ಆ ಕಡೆ ಹೋಗಿ.
ಮುಂದೋಗಿ ಮುಂದೋಗಿ.
ಸ್ವೀಟ್ ಸ್ವೀಟ್ ಕಳಿಸು.
ನಾನು ಬಿಡ್ತೀನಿ ನೋಡಿ ನಿನಗೆ ಅದೇ ಈಗ.
ಈ ಕಡೆಯಿಂದ ಹೋರ, ಈ ಕಡೆಯಿಂದ ಹೋಗಿ ಹಾಕ್ಸೋಣ.
ಪ್ರಸಾದ್ ಪ್ಲೇಟ್ ಎಲ್ ಬೇಕಲ್ಲ ಎತ್ತಾಕ್ಬಾರ್ದು.
ಹೋಗಿ ಸ್ವೀಟ್ಗೆ ಹೋಗಿ.
ಹೋಮ
ಮಂಜಣ್ಣ, ನೀನ್ ಈ ಕಡೆ ಕೊಡ್ಬೇಡ ಪ್ಲೇಟ್, ಈ ಕಡೆ ಹೊರಗೆ ಕೊಡಕ್ಕೆ ಹೋಗ್ಬೇಡ, ಕೊಡ್ಲೇಬೇಡ.
ಬನ್ನಿ ಯಜಮಾನ್ರೆ, ಪಾಯ್ಸ.
ಏನಾರು ಆಗಿರ್ಲಿ
ಮಂಜು ಆ ಕಡೆ ಮಂಜು
ಅಮ್ಮ ಅಮ್ಮ ಇಲ್ಲಿ ಭಯಬೇಡ್ರಮ್ಮ.
ಕೂಗ್ಸಿ ಇವ್ರೊಬ್ರು ಇಸ್ಕೊಂಬಂದ್ರ ಆಯ್ತು, ಸಿಗುತ್ತೆ, ಪ್ರತಿಯೊಬ್ಬರಿಗೂ ಪ್ರಸಾದ ಸಿಗುತ್ತೆ.
ಇಲ್ಲಿ ಬಾ, ನಾ ಕೊಡ್ತೀನಿ ಬರ್ರಿ.
ಅದೇ ಇಲ್ಲಿ ಭಯಬೇಡ್ರಮ್ಮ. ಅಡ್ಡ ಅಡ್ಡ ಬಂದು ಹೆಂಗ್ ಮಾಡ್ಬೇಕು ಅಮ್ಮ?
ಅಯ್ಯಬ್ಬ
ಹಾ, ಸ್ವಲ್ಪ ಹಾದಿ ಬಿಡಿ, ಸ್ವಲ್ಪ ಹಾದಿ ಬಿಡಿ ಅಮ್ಮ. ಹಿಂಗೆ ನೋಡಿ, ಅಡ್ಡ ಅಡ್ಡ ಅಂತ ಹೇಳ್ಬಿಟ್ರೆ ಹೆಂಗ್ ಮಾಡಕ್ ನಾವು?
ಬರ್ಬೇಕಪ್ಪ ಮಾಸಂತ.
ನೋಡ್ರಿ, ಮುಂದೋಗಿ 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 ಮುಂದೋಗಿ
ಎರಡೆರಡು ಗೊತ್ತೈತೆ ಅಲ್ಲಿ,
ಅಮ್ಮ, ಚೂರಲ್ಲಿ ಬನ್ನಿ.
ಮೈ ಕೊಡ ಮೈ
ಎರಡೆರಡು ಗೊತ್ತೈತೆ.
ಮುಂದೋಗಿ ಮುಂದೋಗಿ.
ಏ ಅಮ್ಮ ಎಲ್ಲದವಮ್ಮ?
ನಮ್ಮಮ್ಮ
ಏ ಬಾರ ಮೇಲೆ ಅವ್ವ. ಇಲ್ಲಿ ಇಲ್ಲಿ ಕೂಡ ಇಲ್ಲಿ ಪಾಪ ಕಣ್ ಕಾಣಿಸಲ್ಲ. ಇಲ್ಲಿ ಇಲ್ಲಿ ಕೂಡ ಮಂಜು ಕೊಡ ಇನ್ನೊಂದು ಮಂಜು ಮಂಜು ಇನ್ನೊಂದು ಕೊಡು.
ಏ ಅಪ್ಪಿ, ಇಲ್ಲ.
ಇನ್ನೊಂದು ಕೊಡ ಮಂಜು ಒಂದ.
ಅದಕ್ಕೆ ಹೇಳೋದು
ಅಮ್ಮ ಏನಮ್ಮ ಮುಂದೆ ಹೋಗಮ್ಮ.
ಏನಮ್ಮ ಏನಮ್ಮ ಆಮೇಲೆ ಇಲ್ಲಿ ಲಾಸ್ಟಿಗೆ ಬಿರಿಯಾನಿ ಎಣ್ಣೆ ಪ್ಯಾಕೆಟ್ ಕೊಡ್ತಾರೆ. ಎಲ್ಲ ಬಂದವರೆಲ್ಲ ಬಂದು ನಾಟಕ ಆಡಿ ಆಡಿನೇ ದೇವಸ್ಥಾನ ಆಗ್ಬಿಡುತ್ತೆ. ಕಾಲು ಒಬ್ಬ ಮರ್ಕೊಂಡು ಬಿದ್ದಿತ್ತು ತಂಗಿ. ಈ ಕೆಲಸಗಾರರಿಗೆಲ್ಲ ಕಳ್ಳ ಮಕ್ಕಳು ಸರಿ ಕೆಲಸ ಮಾಡಲ್ವಲ್ಲ, ಇವಾಗ ಬೀಳೋದು ನನ್ನ ಮೇಲೆ, ನಾನು ಕೊಡೋಕೆ ಕಾಲು ನನ್ನ ಮೇಲೆ ಬಿತ್ತು. ಇವ್ರು ಸೇಫ್ ಆದ್ರು. ನಾನು ಇಲ್ಲಿ ಈ ಜನಗಳು ಬಂದು ಗುದ್ದಾಡ್ತಾರೆ. ಇನ್ನ ಇವತ್ತು ಯಾರೋ ಬಂದಿಲ್ಲ ಸರಿ. ಇವತ್ತು ಯಾರೋ ಒಳ್ಳೆ ಬಂದಾರ? ಇವತ್ತು ಇವತ್ತು ಯಾರು ಬಂದಿಲ್ವಾ?
ಇಲ್ಲ
ನಿನ್ಗೆ ಒಬ್ಬಾರ ಬರ್ತಾ ಲೇಟ್ ಆಗತ್ತಾ ಅಂತಾರೆ.
ಒಂಚೂರು ಆಶೀರ್ವಾದ ಮಾಡ್ರಿ ಅವ್ರಿಬ್ರಿಗೂ ಮದುವೆ ಆಗ್ಲಿ ಅಂತ ಬೇಡ್ಕೊಂಡಿದ್ದೆ, ಆಯ್ತು.
ಆಯ್ತಾ ಕೊಡ್ಲ ಲಂಚ?
ಅರ್ಕೆ ತೀರ್ಸ್ಕೊಂಡು ಬಂದಿದ್ದೀನಿ ಸ್ವಾಮಿ.
ಯಾರೋ ಸ್ವಾಮಿಯಾರನ್ನ ಕಾಲು ತೊಳೆದು ಕೈ ತೊಳೆದು ದುಡ್ಡು ಹೆಂಗ್ ಇಡ್ತೀರಿ? ನನಗೆ ಒಂದ್ ರೂಪಾಯಿ ಕಲ್ವಲ್ಲ.
ನಾಳೆ ಹಬ್ಬನ್ ಕೊಟ್ಬಿಟ್ಟು ತಾಲಿ ಕೊಡ್ತೀನಿ ಅಂದಿದ್ದೆ ಅನ್ಕೊಂಡಿದ್ದೆ.
ಒಳ್ಳೇದಾಗ್ಲಿ ಮಗಳೇ. ಒಂದ್ ನಿಮಿಷ, ಒಂದು ಸ್ಯಾರಿ ತಮ್ಮಲ್ಲಿ ನಾನು ಸ್ಯಾರಿ. ಐದು ಲಕ್ಷ ಮಕ್ಕಳಿರಲ್ಲ ನನ್ನ ತಂಗಿಗೆ, ತಂಗಿ ಅಂತ ನಿಮ್ಮ ಆಸ್ತಿ ಕೇಳ್ಬೇಡ. ಐದು ಲಕ್ಷ ಮಕ್ಕಳಿರಲ್ಲ ನನ್ನ ತಂಗಿಗೆ. ನಮ್ಮ ಬಾವ ಬಂದೆ ಪೀಠ ಮಾಡ್ಕೊಟ್ಟಿದ್ದ. ಈಗ ಐದು ತಿಂಗಳು ಪ್ರೆಗ್ನೆಂಟ್ ಅಂತೆ.
ಅಕ್ಕಿ ಕೊಟ್ಟಿದ್ದೀನಿ, ಐದು ತಿಂಗಳಾದ್ರೆ ನೂರು ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಬೇಡ್ಕೊಂಡಿದ್ದೆ, ಕೊಟ್ಟಿದ್ದೀನಿ.
ಅಕ್ಕಿ ಕೊಟ್ಟಿದ್ಯಾ? ಎಲ್ಲ ಹೊಡೆಯಲ್ಲ ಅವರು. ಅವರೆಲ್ಲ ಸಿನಿಮಾ ನಾಟ್ಸ್ಬಿಟ್ಟು ನೋಡಿದ್ರೆ, ಇಲ್ಲಾಂದ್ರೆ ಯಾವ್ದಾರ ಮನೆ ಹಾಳ ಮಾಡ್ರಿ. ಈಗ ಮಕ್ಕಳೆಲ್ಲ ಎಷ್ಟು ಖುಷಿಯಾಗಳು ತಂಗಿ. ಇದನ್ನ ಸಂತೋಷ ಪಡಿ ಅಟ್ಲೀಸ್ಟ್ ನೀವು. ಏನ್ ಗೊತ್ತ, ಜನ ರೋಡ ಬಿದ್ದಾರ ನೆತ್ತಲ್ಲ, ಕಷ್ಟ ಬಂದಾರ ಪಕ್ಕ ಮನೆ ಬೆಂಕಿ ಬೆಂಕಿ ಅಯ್ಯಾಡ್ತೀರಿ. ಎಷ್ಟು ಖುಷಿ ಆಗತ್ತಲ್ವ ತಂಗಿ? ಖುಷಿ ಆಗತ್ತಾ? ನಾಮ್ಕೊಂಡು ಹಿಂಗೆ ಮಾಡೋಣ,
ಇಲ್ಲ ಹೇಳಿದ್ದೀರಲ್ಲ, ಇಲ್ಲೇ ಮಾಡ್ತೀವಿ.
ಇಲ್ಲೇ ನಾಮಕರಣ ಮಾಡೋಣ. ದೇವ್ರ ಒಳ್ಳೇದ್ ಮಾಡ್ಲಿಕ್ಕಂದ. ಹಾ, ಈಗ ಮಡ್ಲಕ್ಕಿ ಕೊಡಂಗಿಲ್ಲ ನಿಂಗೆ, ನೀನು ಪಾಪ ಕರ್ಕೊಂಡ ಕೊಡ್ತೀನಿ ನಿಂಗೆ. ಆಯ್ತಾ? ಊಟ ಮಾಡು, ಊಟ ಮಾಡೋದನ್ನ ಅಕ್ಕಿ ಬಂದ್ರೆ ಊಟ ಮಾಡು. ಯಾರು ಅಕ್ಕಿ ಬಂದ್ರೆ ಊಟ ಮಾಡು ತಂಗಿ. ಇದು ಹುಡ್ಕೋಬೋದು ಕಂದ, ಆಯ್ತಾ? ಹುಡ್ಕೋಬೋದು ಕಂದ. ಇದು ದೇವ್ರ ಸೀರೆ ಇದ್ದ ನೆಗ್ಲೆಕ್ಟ್ ಮಾಡ್ಬೇಡ.
ಇಬ್ರೇ ಇಬ್ರೇ ಕಾಲ್ಗೆ.
ಯಾಕವ ಖಾಲಿ ಬಿಡ್ತೀರಾ? ಖಾಲಿ ಬಿಡ್ರೆ ಐವತ್ತು ಸಾವಿರ ದುಡ್ಡಾರ ಮಾಡೋಣ ಅಂತ. ಒಬ್ರು ದುಡ್ಡು ಕೊಡಂಗಿಲ್ವಲ್ಲ ಮರ. ಅವ್ವ ಯವ್ವ, ನಿನ್ ವಯಸ್ಸು ಎಷ್ಟು?
ವಯಸ್ಸಾದವರು ಖಾಲಿ ಬೀಳ್ಬೇಡ್ರಿ ಕಣ್ರವ್ವ, ಹಿರಿಯರು ಖಾಲಿ ಬೀಳ್ಬೇಡಿ, ಬನ್ನಿ ಈ ಕಡೆ.
ಅವಳ ಮಗಳು ಅಂತ ತಿಳ್ಕೊಂಡೆ. ಅಪ್ಪ ಅನ್ಲೇ ಚಿಕ್ಕಪ್ಪ ಅನ್ಲೇ ಇಲ್ಲ ಅವಳು, ಇವಳು ಅಣ್ಣ ಅನ್ಲೇ ಇಲ್ಲ. ಈ ಅನ್ಕಂದ್ರೆ ಅಬ್ದಿಯಲ್ಲಿ ತಂಗಿ ಇವಳಿಗೆ ಲಂಗ ಜಾಕೆಟ್ ಮಾಡ್ಸಿ ಈ ಪಾಪು. ನೀವು ತಾಯಿನ ಹೋಗಕ್ಕೆ ಇದು ಗೋಲ್ಸ್ಬಿಡಿ ಆಯ್ತಾ? ಮಾತು ಲಂಚ.
ಇನ್ನು ಹುಟ್ಟಿದಾಗಲಿಂದ ಮಾತಾಡೋರು.
ಅಮ್ಮ ಅಮ್ಮ.
ಕರ್ಕೊಬರೋಣ.